ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಈ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳುತ್ತಾ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಮೊದಲನೆಯದಾಗಿ ಇಂದಿನ ವಿಷಯದ ಶೀರ್ಷಿಕೆ ರಂ. ಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪ್ರಕರಣ ಏಳು ಕವಿರಾಜಮಾರ್ಗ. ಕವಿರಾಜ ಮಾರ್ಗದಲ್ಲಿ ಸುಪ್ರಸಿದ್ಧ ರಾಷ್ಟ್ರಕೂಟ ದೊರೆಯಾದ ನೃಪತುಂಗನ ಉಲ್ಲೇಖಗಳು ಇರುವುದರಿಂದ ಅದರ ಕಾಲಾವಧಿ ಎಂಟುನೂರ ಹದಿನೈದರಿಂದ ಎಪ್ಪತ್ತು ಏಳು ಎಂದು ಸುನಿಶ್ಚಿತವಾಗಿದೆ. ಒಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಅದು ರಚಿತವಾಗಿರಬಹುದು ಎಂದು ತೋರುತ್ತದೆ. ರಚನಾಕಾರನು ಯಾರೆಂಬ ವಿಷಯ ಮಾತ್ರ ತುಂಬ ವಾದಗ್ರಸ್ತವಾಗಿರುವಂಥದ್ದು. ನೃಪತುಂಗನೇ ಅದನ್ನು ರಚಿಸಿದನೆಂದು, ನೃಪತುಂಗನ ಆಶ್ರಯದಲ್ಲಿ ಯಾವನೋ ಒಬ್ಬನು ಅದನ್ನು ಬರೆದನೆಂದು, ಆ ಯಾವನೋ ಒಬ್ಬನು ಕವೀಶ್ವರನಾಗಿರಬೇಕೆಂದು, ಶ್ರೀ ವಿಜಯನೇ ಅವನಾಗಿರಬೇಕೆಂದು, ಶ್ರೀ ವಿಜಯನೆಂಬ ಪೂರ್ವ ಕವಿ ಬರೆದ ಕವಿಮಾರ್ಗವನ್ನು ವಿಸ್ತರಿಸಿ ಕವೀಶ್ವರನೆಂಬ ನೃಪತುಂಗನ ಸಭಾಸದನು ತನ್ನ ದೊರೆಯ ಅಭಿಪ್ರಾಯ ಅನುಮತಿಗಳೊಡನೆ ಕವಿರಾಜ ಮಾರ್ಗವಾಗಿ ರಚಿಸಿದನೆಂದು, ಹೀಗೆ ತರತರದ ಅಭಿಪ್ರಾಯಗಳು ಇರುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಹಾಗಾದರೆ ಈ ಕವಿರಾಜ ಮಾರ್ಗದ ಕರ್ತೃ ಯಾರು ಎಂದು ನಾವು ತಿಳಿಯೋದಾದರೆ, ಇದು ನೃಪತುಂಗ ರಚಿತವಾದ ಗ್ರಂಥವಲ್ಲ ಎಂಬುದು ಮೊದಲನೆಯ ಗಟ್ಟಿ ಮಾತು. ಇದರಲ್ಲಿ ಮೊದಲಿನಿಂದ ಕೊನೆಯವರೆಗೆ ಸೂರೆಯಾದ ನೃಪತುಂಗ ಪ್ರಶಂಸೆ ಇದಕ್ಕೆ ನಿದರ್ಶನವಾಗಿದೆ. ತನ್ನ ಕೃತಿಯಲ್ಲಿ ನೃಪತುಂಗನನ್ನು ತನ್ನನ್ನೇ ಅಷ್ಟು ಹೊಗಳಿಕೊಳ್ಳುವುದು ಎಷ್ಟು ಅಸಹಜವೋ ಅಷ್ಟು ಆಶ್ರಿತ ಕವಿಯೊಬ್ಬನು ಹೊಗಳುವುದು ಸಹಜವೆನ್ನಬಹುದು. ಪ್ರತಿ ಪರಿಚ್ಛೇದದ ಅಂತ್ಯದಲ್ಲಿ ನೃಪತುಂಗ ದೇವಾನುಮತಮಪ್ಪ ಕವಿರಾಜಮಾರ್ಗ ಎಂದಿದೆ. ನೃಪತುಂಗ ದೇವರಚಿತ ಎಂಬುದು ವಸ್ತುಸ್ಥಿತಿಯಾಗಿದ್ದರೆ ಹಾಗೆ ಹೇಳಲು ಬಾಧಕವೇನಿತ್ತು ಎನ್ನುವಂಥದ್ದು. ಹಾಗಾದರೆ ಕವಿಗಳು ತಾವು ಗ್ರಂಥ ಬರೆಯಲು ಆಶ್ರಯ ಕೊಟ್ಟ ರಾಜರ ಹೆಸರಿನಲ್ಲಿ ಅವನ್ನು ಪ್ರಚಾರಗೊಳಿಸುವ ಸಂಪ್ರದಾಯ ಎನ್ನುವಂಥದ್ದು ಸಂಸ್ಕೃತ ವಾಗ್ಮಯದಲ್ಲಿ ಇತ್ತು. ಹಾಗಾಗಿ ಅದರ ಪ್ರಭಾವ ಇರಬಹುದು ಎಂಬಂತಹ ಅಭಿಪ್ರಾಯಗಳು ಕೂಡ ಇರುವಂಥದ್ದನ್ನು ನಾವು ಗಮನಿಸಬಹುದು. ಹಾಗೆ ಎರಡನೆಯ ಗಟ್ಟಿ ಮಾತೆಂದರೆ ಕವಿರಾಜ ಮಾರ್ಗಕಾರನು ನೃಪತುಂಗನ ಸಭಾ ಸದಸ್ಯನಾಗಿದ್ದು ಅವನಲ್ಲಿ ಅತ್ಯಂತ ಆದರವುಳ್ಳವನು. ಗ್ರಂಥ ಆರಂಭದ ಎರಡು ಪದ್ಯಗಳಲ್ಲಿ ವಿಷ್ಣು ಸ್ತುತಿಯೊಡನೆ ಸ್ಪಷ್ಟ ಶ್ಲೇಷದಿಂದ ಅವನು ಮನಪೂರ್ವಕವಾಗಿ ನೃಪತುಂಗನ ಬಿರುದುಗಳನ್ನು ಸಾರಿಗೊಂಡಾಡಿದ್ದಾನೆ.
ಮೂರನೆಯದಾಗಿ, ಕವಿರಾಜ ಮಾರ್ಗಕಾರನು ಜೈನಮತೀಯ ಎಂಬುದು ಗಟ್ಟಿ ಮಾತು. ಗ್ರಂಥದ ತುಂಬ ಇದಕ್ಕೆ ನಿದರ್ಶನಗಳು ಇರುವಂಥದ್ದು. ಶ್ರುತ, ಪರಮಾಗಮ, ವೀತರಾಗ ಇದರಂತೆ ಜೈನ ಪರಿಭಾಷೆಯ ಪದಗಳನ್ನು ಬಳಸಿದ್ದು ಅಲ್ಲದೆ ಅವನು ದಂಡಿಯ ಮೂಲ ಪದ್ಯಗಳನ್ನು ಜೈನ ಪರವಾಗಿ ವರ್ಣಿಸಿದ್ದಾನೆ. ಪ್ರತಿ ಪರಿಚ್ಛೇದದ ಕೊನೆಯ ಪದ್ಯದಲ್ಲಿ ತಪ್ಪದೆ ಶ್ರೀ ವಿಜಯ ಎಂಬುದು ಗ್ರಂಥ ಕರ್ತೃತ್ವವನ್ನು ಸೂಚಿಸುವ ರೀತಿಯಲ್ಲಿ ಬಂದಿರುವಂಥದ್ದು. ಒಂದನೆಯ ಪರಿಚ್ಛೇದ ಕೊನೆಗಿದ್ದ ಕವಿ ಪ್ರಕರಂ ಶ್ರೀ ವಿಜಯ ಪ್ರಭೂತಮನಿದಂ ಕೈಕೊಳ್ಳುವಿದೀ ಮಾರ್ಕಿಯಂ ಎಂಬುದಂತೂ ಸ್ಪಷ್ಟ ಸೂಚನೆಯಾಗಿದೆ. ಶ್ರೀ ವಿಜಯರ ಕವಿರಾಜಮಾರ್ಗ ಎಂದು ಸಾವಿರದ ಮೂವತ್ತೊಂದರ ದುರ್ಗಸಿಂಹನು ಮೊತ್ತ ಮೊದಲು ಅತಿ ಗೌರವದಿಂದ ಮಾಡಿದ ಉಲ್ಲೇಖ ನಮಗೆ ದೊರೆಯುವಂಥದ್ದು. ಕೇಶಿರಾಜನು ತನ್ನ ಪ್ರಮಾಣ ಪುರುಷರಲ್ಲಿ ಶ್ರೀ ವಿಜಯ ಎಂಬ ಹೆಸರನ್ನು ಹೇಳಿ ಕವಿರಾಜ ಮಾರ್ಗದಿಂದ ಲಕ್ಷ ಪದ್ಯಗಳನ್ನು ಎತ್ತಿಕೊಂಡದ್ದು. ಶ್ರೀ ವಿಜಯ ಪ್ರಭೂತ ಇದು ನೃಪತುಂಗನ ಬಿರುದು ಆಗಿತ್ತು ಎಂದು ಕೊನೆಯ ಪದ್ಯಗಳು ನೃಪತುಂಗನೇ ಗ್ರಂಥಕರ್ತನೆಂದು ಸಾರುತ್ತವೆ ಎಂದು ಅಭಿಪ್ರಾಯ ಬಂದಿದೆ. ಚಿಟಗುಪ್ಪಿಯವರು ತನ್ನ ಗುರುಗಳಾದ ಜಿನಸೇನರು ಶ್ರೀ ವಿಜಯ ಎಂಬ ಉಪನಾಮದಿಂದ ರಚಿಸಿದ ಕವಿಮಾರ್ಗವನ್ನು ಪರಿಷ್ಕರಿಸಿ ನೃಪತುಂಗನು ಕವಿರಾಜ ಮಾರ್ಗವನ್ನು ಬರೆದಿರುವನು ಎಂದು ಊಹಿಸಿರುವರು. ಹಾಗಾದರೆ ಈ ಕವಿರಾಜ ಮಾರ್ಗದ ಮಹತ್ವವನ್ನು ನಾವೀಗ ನೋಡಬೇಕಾಗಿರುವಂಥದ್ದು. ಕವಿರಾಜಮಾರ್ಗ ಎಲ್ಲ ದೃಷ್ಟಿಯಿಂದಲೂ ಕನ್ನಡದ ಆದ್ಯ ಗ್ರಂಥವಾಗಿದೆ. ಮೊದಲನೇ ಉಪಲಬ್ಧ ಗ್ರಂಥ, ಮೊದಲನೇ ಅಲಂಕಾರಿಕ ಗ್ರಂಥ ಎಂದಲ್ಲದೆ ಅದು ವಿಚಾರ ಸಂಪತ್ತಿನಿಂದ ಕೂಡಿದ ಬೆಲೆಯುಳ್ಳ ಕೃತಿಯಾಗಿರುವಂಥದ್ದು. ಅಂದಿನಂತೆ ಎಂದಿಗೂ ಮಾರ್ಗದರ್ಶಕವಾಗಿದೆ. ಅದರ ಬೆಲೆಯನ್ನು ಚಾರಿತ್ರಿಕ, ಲಾಕ್ಷಣಿಕ ಇಲ್ಲವೇ ವಿಮರ್ಶಾ ವಿಷಯಕ ಹಾಗೂ ವಿವೇಕಪರ ಎಂದು ಮೂರು ಅಂಗದಲ್ಲಿ ಅರಿತುಕೊಳ್ಳಬಹುದು. ಕಾವೇರಿಯಿಂದ ಮಾ ಗೋದಾವರಿ ವರಮಿರ್ದ ನಾಡಾದ ಕನ್ನಡದೋಳ್ ಭಾವಿಸಿದ ಜನಪದಂ ಎಂಬಲ್ಲಿಯ ಭೌಗೋಳಿಕ ವಿಸ್ತಾರ, ಅದರೊಳಗಿನ ತಿಳ್ಗನ್ನಡ ಸೀಮೆಗುರುತು ಈ ಸಂಗತಿಗಳು ದೊರೆಯುವಂಥದ್ದು. ಕನ್ನಡ ನಾಡವರ್ ಕಾವ್ಯಪ್ರಯೋಗ ಪರಿಣತಿ, ಜನಸಾಮಾನ್ಯರ ಸಹಜ ವಿವೇಕ, ದೋಷಖಂಡನದ ಶಕ್ತಿ ಇವನ್ನು ಇದರಲ್ಲಿ ವರ್ಣಿಸಲಾಗಿದೆ. ನುಡಿಯ ದೃಷ್ಟಿಯಿಂದ ಕನ್ನಡ ಗದ್ಯಪದ್ಯಕಾರರು, ಚತ್ತಾಣ ಬೆದಂಡಗಳೆಂಬ ಕಾವ್ಯ ರೂಪಗಳು, ಬೇರೆ ಬೇರೆ ದೇಶಯುಳ್ಳ ಕನ್ನಡಂಗಳ್, ಪಳಗನ್ನಡವೆಂಬ ಆಗಿನ ಹೇಳಿಕೆ ಈ ಮುಂತಾದ ಚಾರಿತ್ರಿಕ ಸಾಮಗ್ರಿಗಳು ನಮಗೆ ದೊರೆಯುವಂಥದ್ದು. ಪೂರ್ವಾಚಾರ್ಯರ್ ದೇಶಿಯನ್ನೇ ನೆರಿಸಿ ಖಂಡ ಪ್ರಾಸಮನತಿಶಯಮಿದೆಂದು ಯತಿಯಂ ಮಿಕ್ಕರ್ ಎಂಬ ಮಹತ್ವದ ಸಂಗತಿಯ ನಿವೇದನವಿದೆ. ಸಂಸ್ಕೃತ ಛಂದೋನಿಯಮದಲ್ಲಿಯ ಯತಿಯನ್ನು ಮೀರಿ ಕನ್ನಡಕ್ಕೆ ವಿಶಿಷ್ಟವಾದ ಖಂಡಪ್ರಾಸವನ್ನು ಪೂರ್ವಾಚಾರ್ಯರ್ ನಿರಿಸಿದರಂತೆ.
ಹಾಗೆಯೇ ಪಸರಿಸಿದ ಬಗೆ ಮನದೊಳ್ ಪೊಸತಾಗೆ ನೆಗಳ್ಚಿಲರಿಯನ ರಚನೆಯೊಳೆಂ ಬಸನಂ ಎಂಬಲ್ಲಿ ಮನಸ್ಸಿನಲ್ಲಿ ಇಡಿಯಾಗಿ ಪಸರಿಸಿದ ಬಗೆ ಎಂದರೆ ಕಾವ್ಯಭಾಗವು ಹೊಸತಾದ ರೂಪ ತಾಳುವ ಕೃತಿರಚನೆ ಮಾಡಿದರೆ ಅದು ಕಾವ್ಯ ಎಂಬ ಭಾವವಿದೆ. ಕಸವರಮೆಂಬುದು ನೆರೆಸೈರಿಸಲಾರ್ಪೊಡೆ ಪರವಿಚಾರಮಂ ಧರ್ಮಮುಮಂ ಎಂಬಲ್ಲಿ ಪರವಿಚಾರವನ್ನು ಧರ್ಮವನ್ನು ನೆರೆ ಸೈರಿಸುವುದೇ ನಿಜವಾದ ಸಂಪತ್ತಿ ಎಂದು ಹೇಳಿರುವಂಥದ್ದು. ಪಾರಿನೆಲೆ ನೆಗೆರಿ ಬಾಳುವುದು ಬಾಳೆಂಬುದನ್ನಿಕ್ಕುವಂ ಎಂದರೆ ಕರ್ತವ್ಯ ಧರ್ಮ ನಿಲ್ಲುವಂತೆ ಮಾಡಿ ಬಾಳುವುದೇ ನಿಜವಾದ ಬಾಳು ಎಂಬ ಭಾವವಿದೆ. ಶ್ರೀ ವಿಜಯ ಕವಿಮಾರ್ಗಂ ಭಾವಿಪ ಕವಿಜನದ ಮನಕ್ಕೆ ಕನ್ನಡಿಯಂ ಕೈದೀವಿಗೆಯಂ ಎಂದು ದುರ್ಗಸಿಂಹನು ಮಾಡಿದ ಪ್ರಶಸ್ತಿ ತುಂಬ ಸಮರ್ಪಕವಾದುದೆಂದು ಮನದಟ್ಟಾಗುವುದು. ಈ ಎಲ್ಲ ಅಂಶಗಳು ಪ್ರಕರಣ ಏಳು ಕವಿರಾಜಮಾರ್ಗ ಎಂಬ ವಿಷಯಾನುಕ್ರಮಣಿಕೆಯಲ್ಲಿ ಬರುವಂಥದ್ದು. ಎಲ್ಲರಿಗೂ ಕೂಡ ಧನ್ಯವಾದಗಳು.